ರಾಜ್ಯದಲ್ಲಿ ಎದುರಾಗುತ್ತಾ medical ಎಮರ್ಜೆನ್ಸಿ...! tender ಕರೆದಿಲ್ಲ, ಔಷಧಿ ಸರಬರಾಜು ಆಗಿಲ್ಲ. KSMSCL ಎಡವಟ್ಟಿನಿಂದ ಆರೋಗ್ಯ ಹದಗೆಟ್ಟಿದೆ. ಬಿಲ್ ಬಾಕಿ ಉಳಿಸಿಕೊಂಡು ಇಲಾಖೆ ನಿರ್ಲಕ್ಷ್ಯ. ಅನೇಕ ಆಸ್ಪತ್ರೆಗೆ ಪೂರಕ ಔಷಧಿ ಸರಬರಾಜು ಆಗಿಲ್ಲ. ವೈದ್ಯಕೀಯ ಸರಬರಾಜು ನಿಗಮದಲ್ಲಿ ಕಡತಗಳ ರಾಶಿ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಾಲು ಸಾಲು ವಿವಾದಗಳಿದೆ. ಮನುಷ್ಯರ ಬಳಕೆಗೆ ಪಶು ಔಷಧಿ ಪೂರೈಸಿ ಎಡವಟ್ಟನ್ನ ಮಾಡಿಕೊಂಡಿದೆ. ಅಂದಿನಿಂದ ಇಲಾಖೆಯಲ್ಲಿ ದಿನಕ್ಕೊಂದು ಸಮಸ್ಯೆ ಇದೆ. ಕೆಲ ತಿಂಗಳಿನಿಂದ ಕಡತಗಳನ್ನ ವಿಲೇ ಮಾಡಲು ಪರದಾಟ ಮಾಡ್ತಿದ್ರು. ಇದರಿಂದಾಗಿ tender ಪ್ರಕ್ರಿಯೆಯಲ್ಲಿ ಭಾರಿ ಹಿನ್ನಡೆಯಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಎದುರಾಗುತ್ತಾ medical ಎಮರ್ಜೆನ್ಸಿ ಅನ್ನುವಂತ ಪ್ರಶ್ನೆ ಉದ್ಭವ ಆಗಿದೆ. ಯಾಕಂದ್ರೆ K S M S C L ಎಡವಟ್ಟಿನಿಂದ ಈಗ ಆರೋಗ್ಯ ಹದಗೆಡುವಂತ ಪರಿಸ್ಥಿತಿ ಉದ್ಭವ ಆಗ್ಬಿಟ್ಟಿದೆ. ಅಂದ್ರೆ ಅನೇಕ ಆಸ್ಪತ್ರೆಗೆ ಔಷಧಿಗಳ ಸರಬರಾಜು ಆಗಿಲ್ಲ. ವೈದ್ಯಕೀಯ ಸರಬರಾಜು ನಿಗಮದಲ್ಲಿ ಕಡತಗಳ ರಾಶಿನೇ ಹೆಚ್ಚಾಗಿಬಿಟ್ಟಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈಗ ದಿನಕ್ಕೊಂದು ವಿವಾದಗಳು ಹುಟ್ಟಾಗ್ತಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಮನುಷ್ಯರ ಬಳಕೆಗೆ ಏನೋ ಅಗತ್ಯ ಆಗಿರುವಂತ ಔಷಧಿಗಳನ್ನ ಕೊಡಬೇಕು, ಆ ಒಂದು ಹೊತ್ತಲ್ಲೇ ಪಶು ಔಷಧಿಯನ್ನ ಪೂರೈಸಿ ಎಡವಟ್ಟು ಮಾಡಿಕೊಂಡಿತ್ತು. ಅಂದಿನಿಂದ ಇಲಾಖೆಯಲ್ಲಿ ದಿನಕ್ಕೊಂದು ಸಮಸ್ಯೆಗಳು ಬರ್ತಾನೆ ಇದೆ. ಇನ್ನು ಕೆಲ ತಿಂಗಳಿನಿಂದ ಕಡತಗಳನ್ನ ವಿಲೇ ಮಾಡಲು ಪರದಾಡ್ತಿದ್ದಾರೆ. ಹಾಗಾಗಿನೇ tender ಪ್ರಕ್ರಿಯೆಯಲ್ಲಿ ಭಾರಿ ಹಿನ್ನಡೆಯಾಗಿದೆ. ಔಷಧಿ ದಾಸ್ತಾನು ಮಾಡೋದು, ಆಡಳಿತಾತ್ಮಕವಾದ.